Friends, very good morning. Time ಬಂದು 6:45. ಎಲ್ಲರೂ ಹೇಗಿದ್ದೀರಾ ನೋಡಿ ನನ್ನ ಬ್ಯಾಕ್ಗ್ರೌಂಡ್. ಬೆಳಗ್ಗೆನೆ ಜಿಂಗ್ ಚಾಕಾಗಿ ರೆಡಿಯಾಗಿದ್ದೀನಿ. Once again welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಸಾರಿ ಸಾರಿ ಸಾರಿ, ತುಂಬ ವೀಡಿಯೋ ಹಾಕೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಯಾಕಂದರೆ ಮಕ್ಕಳು ಎಕ್ಸಾಮ್ ಟೆನ್ಷನ್. ಸೊ ಹಾಗಾಗಿ ಎಲ್ಲರಿಗೂ ಬೆಳಗಿನ ಶುಭಾಶಯಗಳು. ಹೇಗೆ ಕಾಣಿಸ್ತಾ ಇದ್ದೀನಿ, ಹೇಗೆ ರೆಡಿಯಾಗಿದ್ದೀನಿ ಕಮೆಂಟಲ್ಲಿ ಹೇಳಿ. ಸಿಂಪಲ್ಲಾಗಿ ರೆಡಿಯಾಗಿರೋಂಥದ್ದು. ಬೆಳಿಗ್ಗೆನೆ ವಾರ ಪೂಜೆ ಎಲ್ಲ ಆಗಿದೆ, ಹೊಸ್ಲಿಗೆಲ್ಲ ದೀಪ ಚಿಟ್ಟು. ಎದ್ದಾಗ ಎಷ್ಟು ಗೊತ್ತಾ, 2:30 ಎಕ್ಸಾಕ್ಟಾಗಿ ಟೈಮು. ಎಲ್ಲ ಕೆಲಸ ಮುಗಿಸಿದ್ದೀನಿ. ಎಲ್ಲ ಥರ ಹೂ ಹಾಕಿ ಹಬ್ಬ ಇವತ್ತು ನಮ್ಮ area ಬಿಸಿಲು ಮಾರಮ್ಮ ಹಬ್ಬ. ಸೊ ಹಾಗಾಗಿ ನಿನ್ನೆಯಿಂದ ಏನೇನಾಯಿತು ಏನು ಎತ್ತ ಪ್ರತಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ. ಅಷ್ಟರಲ್ಲಿ ಪೂಜೆ ಸಾಮಾನು ಎಲ್ಲ ರೆಡಿ ಮಾಡಿದ್ದೀನಿ, ತಂಬಿಟ್ಟು ತೊಗೊಂಡೋಗ್ಬೇಕು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾನು ಟೆಂಪಲ್ಗೆ ಹೋಗಿ ಬರ್ತೀನಿ, ಆದರೆ ವೀಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ನಿನ್ನೆಯಿಂದ ಏನೇನಾಯಿತು ಒಂದು ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ, ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಒಂದು ಸೆಕೆಂಡ್ welcome back. ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಬೇಗ ಹೋದರೂ ಎಷ್ಟು ರಶ್ ಇರುತ್ತೆ ಗೊತ್ತಾ. ಇವಾಗ ಹೊರಡಬೇಕು. ಸೊ ವೀಡಿಯೋ ಹೇಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ಇದು ಸಂಡೇ ಮಾರ್ನಿಂಗ್ vlog. ನನ್ನ ರೆಗ್ಯುಲರ್ ವ್ಯೂವರ್ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. 4:30ಗೆ ಎದ್ದು ಬಾಗಿಲು ಕಸ ಗುಡಿಸಿ ರಂಗೋಲಿ ಹಾಕಿ ಮನೆ ಕೆಲಸ ಮುಗಿಸಿ 1 ಅವರ್ ವಾಕ್ಗೆ ಬಂದಿದ್ದೀನಿ. ವಾಕ್ ಜೊತೆ ಇವತ್ತು ಸ್ವಲ್ಪ ನನ್ನ ಮಗಂದು ಸೈಕ್ಲಿಂಗ್ ತೊಗೊಂಡು ಸೈಕ್ಲಿಂಗ್ ಮಾಡೋಣ ಅನ್ನಿಸ್ತು. ಸೊ ಹಾಗಾಗಿ ಸೈಕಲ್ ಕೂಡ ಹೊಡಿತಾ ಇದ್ದೀನಿ.
ಏನ್ ನೋಡಕ್ಕಾಗ್ತಾ ಇಲ್ಲ? ನೋಡಕ್ ಏನ್ ಆಗ್ತಾ ಇಲ್ಲ ಅದನ್ನ ಹೇಳು. ಏನ್ ಹೇಳು? ಅವನ್ ಏನ್ ಹೇಳ್ದ?
ನನ್ ಕೈಲಿ ನೋಡಕ್ಕೈತಿಲ್ಲ ಅಂತ.
ಅದೇ ಏನ್ನ?
ನೀವು ನಮ್ಮ ಅಮ್ಮನ ಸೈಕಲ್ ಹೊಡಿಯೋದು ಹೊಸ ರೀಲ್ಸ್.
ಆ? ಏನ್ ನೋಡಕ್ಕಾಗ್ತಾ ಇಲ್ಲ?
ಹಂಪಿ ಹಂಪಿ ಅದನ್ನೇ.
ಹೌದಾ? ಆಂಟಿನಾ? ಯಾವ ಆಂಟಿ? ಏನ್ ನೋಡಕ್ಕಾಗ್ತಾ ಇಲ್ಲ? ಬಿಡು ಬಾಯಿ.
ನೈಲಿ ಟಾಯ್ಲೆಟ್ ಮಾಡ್ತೈತೆ, ಅದನ್ನ ನೋಡಕ್ ಐತೆ.
ಹೌದಾ? ಹೌದಾ?
ಅಮ್ಮ.
ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ಸ್ವಲ್ಪ ಧೂಳೆಲ್ಲ ಒಡ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಹಬ್ಬ ಇದೆ ಅಲ್ವಾ ಅಂತ ಅಂದ್ಬಿಟ್ಟು ಶಿವರಾತ್ರಿ ಹಬ್ಬಕ್ಕೂ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಧೂಳೆಲ್ಲ ಕೊಡ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಬ್ಬದಲ್ಲೆಲ್ಲ ನಾನು ಈ ಥರ ಮಾಡ್ತೀನಿ, ಅಷ್ಟೇನು ಗಲೀಜಾಗಿರಲಿಲ್ಲ. ಬಟ್ ನಾನು ಒಂದು ಮಂತಿಂದ ಏನೂ ಕ್ಲೀನ್ ಮಾಡಿರಲಿಲ್ಲ, ಯಾಕಂದರೆ ಮಕ್ಕಳು ಎಕ್ಸಾಮ್ ಟೆನ್ಷನ್ ಆಗಿರೋದ್ರಿಂದ ಯಾವುದನ್ನು ಡೀಪ್ ಕ್ಲೀನ್ ಮಾಡೋಕ್ಕೆ ಹೋಗಿರಲಿಲ್ಲ. ಆದರೂ ಅಷ್ಟೇನು ಗಲೀಜಾಗಿರಲಿಲ್ಲ. ನಾನು ಅಷ್ಟು ಗಬ್ಬಾಗಿ ಇಟ್ಕೊಳ್ಳೋದು ಇಲ್ಲ, ಅದು ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ಬಟ್ ಹಬ್ಬ ಅಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್, ಅದು ನಿಮ್ಮೆಲ್ರಿಗೂ ಗೊತ್ತು. ಸೊ ಹಾಗಾಗಿ ಫಸ್ಟಿಗೆ ನಾನು ಮೇಲಿಂದ ಎಲ್ಲ ಧೂಳು ಕೊಡ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ಧೂಳು ಕೊಡ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ, ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳಿ ಫಸ್ಟಿಗೆ, ಯಾಕಂದರೆ ನಮ್ಮ ಮನೆ ಸ್ವಲ್ಪ ಹೈಟ್ ಇದೆ, ಸ್ವಲ್ಪ ಎತ್ತರದಲ್ಲಿದೆ, ಸ್ವಲ್ಪ ಕೈ ನೋವು ಕೂಡ ಬರುತ್ತೆ. ಹಾಗಾಗಿ ಎಲ್ಲ ಕೆಲಸ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ನಾನು ಒಬ್ಬಳೇ ಮಾಡೋದ್ರಿಂದ ನನಗೆ ಆರಾಮ್ಸೆ ನಿಂತ್ಕೊಂಡು ಓಡಾಡ್ಕೊಂಡು ಮಾಡು ಅಂದರೆ ಮಾಡ್ಬೋದು. ಹತ್ತೋದು ಇಳಿಯೋದು ಈ ಥರ ಕೆಲಸ ಅಂದರೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಸೊ ಸತೀಶ್ ಜೋಪಾನ ನಿಧಾನಕ್ಕೆ ಮಾಡು ಅಂತಲೂ ಹೇಳ್ತಿದ್ರು. ಅವರು ಎದ್ದು ಕೂತಿದ್ರು. ಅವ್ರಿಗೂ ಕೂಡ ಒಂದು ಕಪ್ ಕಾಫಿ ಮಾಡಿಕೊಟ್ಟು ನಾನು ಕೂಡ ಒಂದು ಕಪ್ ಕಾಫಿ ಸ್ಟ್ರಾಂಗಾಗಿ ಮಾಡಿ ಕುಡಿದು ನನ್ನ ಕೆಲಸಗಳನ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಈ ಕೆಲಸದ ಟೆನ್ಷನ್ ಜೊತೆಗೆ ಮಕ್ಕಳು ಎಕ್ಸಾಮ್ ಟೆನ್ಷನ್ ಕೂಡ ಇದೆ. ಅವ್ರಿಗೂ ಕೂರಿಸ್ಕೊಂಡು ನಿಮ್ಮ ಪಾಡಿಗೆ ನೀವು ಓದ್ಕೊಳ್ಳಿ ಬರ್ಕೊಳ್ಳಿ, ನನ್ನ ಪಾಡು ನಾ ಕೆಲಸ ಮಾಡ್ಕೋತೀನಿ ಅಂತ ಹೇಳಿ. ಸೊ 6 ಗಂಟೆ ಆಗ್ತಾ ಬಂತು. ಅವನಿಗೆ ಟ್ಯೂಷನ್ ಕೂಡ ಇತ್ತು. ಅವನ್ನ ಸ್ನಾನ ಮಾಡಿಸಿ ಕೂರಿಸ್ಬಿಟ್ಟು ನಾನು ಧೂಳೆಲ್ಲ ಹೊಡೆದಾದ್ಮೇಲೆ ಪೋರ್ಟಿಕೋ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಮ್ಯಾಟ್ಸ್ ಎಲ್ಲ ಇತ್ತು. ಹಾಗಾಗಿ ಬಟ್ಟೆ ಮ್ಯಾಟ್ ಎಲ್ಲನೂ ಕೈಯಲ್ಲೇ ವಾಶ್ ಮಾಡಿ ಹಾಕಿದ್ದೆ. ಒಂದಾದ್ಮೇಲೆ ಒಂದು ಕೆಲಸಗಳು ಇದ್ದೇ ಇರುತ್ತೆ. ನಾನು ಯೂಶ್ವಲಾಗಿ ಮಿಷಿನ್ಗೆಲ್ಲ ಹಾಕೋದಿಲ್ಲ ಮ್ಯಾಟ್ಗಳೆಲ್ಲ. ನೋಡಿ, ಇವತ್ತಿನ ರಂಗೋಲಿನ ತೋರಿಸ್ಲೇಬೇಕು. ಸಿಂಪಲಾಗಿ ಬರ್ದಿದ್ದೀನಿ. ಇಲ್ಲಿಂದ ಅಲ್ಲಿ ತನಕ ಬಾಗಿಲು ತೊಳೆದು ರಂಗೋಲಿ ಹಾಕಿದದ್ದು. ಸತೀಶ್ ಕಾಫಿ ಕುಡಿದು ಆಲ್ರೆಡಿ ನಮ್ಮ ಈಕೋ ಕಾರ್ ತೊಗೊಂಡು ಮಾರ್ಕೆಟ್ಗೂ ಕೂಡ ಹೊರಟ್ಬಿಟ್ರು. ಇಷ್ಟೆಲ್ಲ ಕೆಲಸ ನಡುವೆ ಹಿಂದಿನ ದಿನ ನಾನು ಇಡ್ಲಿ ಬ್ಯಾಟರ್ ರುಬ್ಬಿಟ್ಟಿದ್ದೆ. ಸೊ ಬೇಗ ಆಗುತ್ತೆ ಇಡ್ಲಿ ಆದರೆ. ಹಾಕಿ ಕುಕ್ಕರ್ಗೆ ಹಾಕಿ ಬೇಯಕ್ಕೆ ಇಟ್ಬಿಟ್ಟು ನಮ್ಮ ಪಾಡು ನಾವು ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಇಡ್ಲಿ ಕೂಡ ಬೇಯಿಸಿ ಹಾಟ್ ಬಾಕ್ಸ್ಗೆ ಇಡ್ಲಿ ಎತ್ತಿಟ್ಬಿಟ್ಟು ಅಡುಗೆ ಮನೆ ಎಲ್ಲ ಗಬ್ರಿಸ್ಕೊಂಡು ಕೂತಿದ್ದೀನಿ. ಎಷ್ಟು ಗಲೀಜಾಗಿದೆ ಅಡುಗೆ ಮನೆ, ಎಷ್ಟು ಮೆಸ್ಸಿಯಾಗಿದೆ ನೀವೇ ನೋಡಿ. ನಮ್ಮದು ಕಾರ್ನರ್ ಹೌಸ್ ಆಗಿರೋದ್ರಿಂದ ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಧೂಳು ಗಲೀಜು ಆಗೇ ಆಗುತ್ತೆ. ಪ್ರತಿ ವಾರ ಕ್ಲೀನ್ ಮಾಡ್ತೀನಿ ಅಂಥದ್ರಲ್ಲೂ ಇಷ್ಟೆಲ್ಲ ಅಂದರೆ ಡೀಪ್ ಕ್ಲೀನ್ ಮಾಡಿರಲಿಲ್ಲ, ಆ ಡಬ್ಬಗಳೆಲ್ಲ ತೊಳೆಯೋದು ಎಲ್ಲನೂ ಮಾಡಿರಲಿಲ್ಲ. ಸೊ ಹಾಗಾಗಿ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಡೀಪ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನನಗೆ ಈ ರೀತಿ ಮಾಡಿದ್ರೇ ಸಮಾಧಾನ ಆಗುತ್ತೆ. ಅಡುಗೆ ಮನೆ ಎಲ್ಲ ಕೆಲಸ ಮುಗಿದ್ಮೇಲೆ ನೆಲ ಎಲ್ಲ ಕಸ ಗುಡಿಸಿ ಎಲ್ಲ ನೀಟಾಗಿ ಮಾಪ್ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈ ಮಕ್ಕಳು ತುಳಿಯೋದು, ಮಕ್ಕಳಿದ್ರೆ ಹೀಗೆ ಸಂಡೇ ಅಂದರೆ ಮಕ್ಕಳಿದ್ದೇ ಇರ್ತಾರೆ. ಹಾಗಾಗಿ ಈಗ ನೋಡಿ ನಮ್ಮ ಮಧ್ಯ ಹಾಲು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಸೊ ದೇವ್ರ ಮನೆ ಕೆಲಸ ಒಂದು ಬ್ಯಾಲೆನ್ಸ್ ಉಳಿಸ್ಕೊಂಡು ಮಿಕ್ಕಿದ್ದೆಲ್ಲ ಕ್ಲೀನ್ ಮಾಡಿಕೊಂಡೆ. ಅಡುಗೆ ಮನೆ ಅಂತೂ ನನಗೀಗ ಒಂದು ಮಟ್ಟಕ್ಕೆ ಸಮಾಧಾನ ಅನ್ನಿಸ್ತು. ಅಪ್ಪ ಈಗ ಒಂದ್ಸಲಿ ನೋಡೋ ಥರ ಕಳೆ ಬಂದಿದೆ ಅಡುಗೆ ಮನೆಗೆ. ಎಲ್ಲ ಸೋಪ್ ಆಯಿಲ್ ಹಾಕ್ಕೊಂಡು ಎಲ್ಲ ಉಜ್ಜಿ ಎಲ್ಲ ಮಾಡಿದ್ಮೇಲೆ ನನಗೊಂದು ರೀತಿ ಒಂದು ಸಮಾಧಾನ ಆಯಿತು. ಇನ್ನೊಂದು ಸ್ವಲ್ಪ ನೆಲ ಎಲ್ಲ ಮಾಪ್ ಮಾಡಬೇಕಿತ್ತು, ಅದನ್ನು ಈ ಸೈಡ್ ಮಾಡ್ಕೊಂಡ್ರಾಯ್ತು ಅಂತ ರೆಡಿಯಾಗಿರೋದನ್ನ ಏನು ಕ್ಲೀನ್ ಮಾಡಿದ್ದೀನಿ ಅದನ್ನು ತೋರಿಸ್ತಾ ಇದ್ದೆ. ಅಷ್ಟರಲ್ಲಿ ಸತೀಶ್ ಕೂಡ ಬಂದರು. ಅವರು ಫ್ರೆಶ್ ಅಪ್ ಆಗಿ ತಿಂಡಿ ಹಾಕೊಡು ಅಂತ ಹೇಳಿದ್ರು. ಸೊ ಅವ್ರಿಗೂ ಕೂಡ ಇಡ್ಲಿ ಚಟ್ನಿ ಮಾಡಿದಂಥದ್ದು, ಸಾಂಬಾರೇನೂ ಮಾಡಿರಲಿಲ್ಲ. ಯಾಕಂದರೆ ಸಾಂಬಾರು ಮಾಡ್ಕೊಂಡು ಕೂತ್ಕೊಂಡ್ರೆ ತುಂಬ ಲೇಟ್ ಆಗುತ್ತೆ. ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ನೆಲ ಎಲ್ಲ ಮಾಪ್ ಮಾಡಾದ್ಮೇಲೆ ನಾನು ಫ್ರೆಶ್ ಅಪ್ ಆಗಿ ಟೆಂಪಲ್ಗೆ ಹೋಗ್ತಾ ಇರೋಂಥದ್ದು. ಟೆಂಪಲ್ಗೆ ಹೋಗಿ ಏನಕ್ಕೆ ಅಂತಂದರೆ ಇಷ್ಟು ಕೆಲಸದ ನಡುವೆನೂ ನಾನು ಏನಕ್ಕೆ ಟೆಂಪಲ್ಗೆ ಬಂದಿದ್ದೀನಿ ಅಂದರೆ, ಒಂದು ಬಿಗ್ ಪ್ರಾಜೆಕ್ಟ್ಗೆ ಕೈ ಹಾಕಿದ್ದೀನಿ, ಪ್ರತಿ ಸತಿ ಹೇಳ್ತಾನೆ ಇದ್ದೀನಿ. ಅದು ಯಾಕೋ ತುಂಬ ಡಿಲೇ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಯಾವುದೇ ತೊಡ್ರು ಇಲ್ದಿರ ಎಲ್ಲ ಸಗಮಾಗಿ ಆಗಲಿ ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಕೇಳಿಕೊಂಡು ನನ್ನ ಮಗನೂ ಕೂಡ ಕರ್ಕೊಂಡೋಗಿದ್ದೆ. ಅವನು ಕೂಡ ಟೆಂಪಲ್ಗೆ ಕರ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಡು ಏಳ್ಬತ್ತಿ ಎಲ್ಲ ಹಚ್ಬಿಟ್ಟು ದೇವರೇ ಎಲ್ಲ ಸುಗಮವಾಗಲಿ ಒಳ್ಳೆ ಥರ ಆಗಲಿ ಅಂತ ಕೇಳಿಕೊಂಡು, ಅಲ್ಲೇ ಇದು ನಿಯರ್ ಬೈ ನಮ್ಮ ಮನೆ ಹತ್ರನೇ ಒಂದು 5-10 ಮಿನಿಟ್ಸ್ ಅಷ್ಟೇ ಆಗೋಂಥದ್ದು. ಅವನಿಗೆ ಟ್ಯೂಷನ್ ಇತ್ತು, ಹಾಗಾಗಿ 11:30 ಹಂಗೆ ಟ್ಯೂಷನ್ಗೆ ಹೋಗಬೇಕಿತ್ತು. ಒಟ್ಟಿಗೆ ಬ್ಯಾಗ್ನೂ ಕೂಡ ತೊಗೊಂಡೋಗಿದ್ದೀನಿ. ಅವನಲ್ಲೇ ಅವನವೇ ಬರುವಾಗ ಟ್ಯೂಷನ್ಗೆ ಬಿಟ್ಟು ಬರೋಣ ಅಂತ. ನಾನಿನ್ನೂ ತಿಂಡಿದ್ದು ಕೂಡ ತಿಂದಿರಲಿಲ್ಲ. ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಟೆಂಪಲ್ಗೂ ಹೋಗಿ ನನ್ನ ಮಗನ ಟ್ಯೂಷನ್ಗೂ ಬಿಟ್ಟು ನಾನು ತಿಂಡಿ ತಿನ್ನೋ ಅಷ್ಟರಲ್ಲಿ 12 ಆಗುತ್ತೆ. ಸುಮಾರು ಜನ ಹೇಳ್ತಿದ್ರಿ, ಸಿಸ್ ಅಷ್ಟೊಂದು ಲೇಟಾಗಿ ತಿಂಡಿ ತಿನ್ನಬೇಡಿ, ಗ್ಯಾಸ್ಟ್ರಿಕ್ ಆಗುತ್ತೆ, ದಯವಿಟ್ಟು ನೀವು ನಿಮ್ಮ ಆರೋಗ್ಯನ ನೋಡ್ಕೊಳ್ಳಿ ಅಂತ. Thank you for your love, care, concern. ನನಗೆ ತುಂಬ ಖುಷಿಯಾಗುತ್ತೆ ನೀವು ಅಕ್ಕ ಸಿಸ್ ಅಂತ ಇಷ್ಟು ಪ್ರೀತಿ ವಿಶ್ವಾಸ ಕೊಡೋದ್ರಿಂದ. ಸೊ ಮನೆಗೆ ಬಂದು ತಿಂಡಿ ಮುಗಿಸಿ ನನ್ನ ಫೈಲ್ಸ್ ಡಾಕ್ಯುಮೆಂಟ್ಸ್ ಏನಿದೆ ಎಲ್ಲ ಸಮೇತ ಎಲ್ಲ ಎತ್ಕೊಂಡು ನಮ್ಮ ಮೈಸೂರು ಸರಸ್ವತಿಪುರಮಲ್ಲಿರೋವಂಥ ಪೋಸ್ಟ್ ಆಫೀಸ್ಗೆ ಹೋಗಿರೋಂಥದ್ದು. ಇವತ್ತು ನನ್ನ ವರ್ಕ್ ಇದ್ದಿದ್ದು ಕೂಡ ಅಲ್ಲೇ ಪೋಸ್ಟ್ ಆಫೀಸಲ್ಲಿ. ಸತೀಶ್ ಬಂದಿರಲಿಲ್ಲ, ಅವರಿಗೆ ಫುಲ್ ಬ್ಯುಸಿ ವರ್ಕ್, ಕೆಲಸ, ಟೆನ್ಷನ್. ಅವರು ನನ್ನ ಜೊತೆ ಸುತ್ಕೊಂಡು ನಿಂತ್ಕೊಂಡ್ರೆ ಆಗೋದಿಲ್ಲ. ಹಾಗಾಗಿ ನಿಮ್ಮ ಕೆಲಸ ನೀವು ಮಾಡಿ, ನನ್ನ ಕೆಲಸ ನಾನು ಮಾಡ್ತೀನಿ ಅಂತ ನಾನು ಅವ್ರಿಗೆ ಧೈರ್ಯ ಕೊಟ್ಟು ನಾನು ಹೋಗಿ ಎಲ್ಲ ಸುಗಮವಾಗಿ ರೆಡಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಸರಸ್ವತಿಪುರಂ ಪೋಸ್ಟ್ ಆಫೀಸ್ಗೆ ಬಂದೆ. ಸೊ ಬಂದೆ, ತುಂಬ ಕ್ಯೂ ಇತ್ತು. ವೀಕೆಂಡ್ ಆಗಿರೋದ್ರಿಂದ, ವೀಕ್ ಆಫ್ ಇದ್ದಿದ್ದರಿಂದ ತುಂಬ ಕ್ರೌಡ್ ಕೂಡ ಇತ್ತು. ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನನ್ನ ಕೆಲಸ ಏನಿದೆ ಅದನ್ನು ಮುಗಿಸ್ಕೊಂಡು ಹೋಗೋಣ ಅಂತ. ಅವರು 5-10 ಮಿನಿಟ್ಸ್ ಆಗುತ್ತೆ ಮೇಡಮ್, ವೆಯ್ಟ್ ಮಾಡಿ ಅಂತ ಅಂದರು. ಒಳಗಡೆ ಶೆಕೆ ಶೆಕೆ. ಸೊ ಹಾಗಾಗಿ ಈಚೆ ಬಂದು ನಿಂತ್ಕೊಂಡಿದ್ದೆ. ಫೈನಲಿ ಮೈ ಗಾಡ್ ಗ್ರೇಸ್, ನಾನು ಬಂದಿದ್ದಂಥ ಕೆಲಸ ಮುಗೀತು, ಸಾಂಗಮವಾಗಿ ಮುಗೀತು ಅಂತ ಹೇಳ್ಬೋದು. ಸತೀಶ್ಗೂ ಕೂಡ ಕಾಲ್ ಮಾಡಿ ಹೇಳಿ ನಾ ಬಂದಿದ್ದಂಥ ಕೆಲಸ ಆಯಿತು ಅಂತ. ಸೊ ಈಗ ಫೈನಲಿ ಅವರು ಒಂದು ರೆಸಿಪ್ಟ್ ಕೂಡ ಕೊಟ್ಟರು. ಅದನ್ನು ತೊಗೊಂಡು ಮನೆ ಕಡೆ ಹೊರಟೆ. ನಮ್ಮ ಡ್ರೈವರ್ ಪಾಪ ಕಾರಲ್ಲೇ ಕಾಯ್ಕೊಂಡು ಕೂತಿದ್ದ ನಾನು ಬರೋ ತನಕ. ಅಕ್ಕ ನೀವು ಹೋಗಿ ಬನ್ನಿ, ನಾನು ಕಾಯ್ತಾ ಇರ್ತೀನಿ ಅಂತಲೂ ಕೂಡ ಹೇಳಿದ್ದ. ಹಾಗಾಗಿ ಬರೋವಾಗ ನಮ್ಮ ಶಂಕರ್ ಸರ್, ಶಂಕರ್ ನಾಗ್ ಸರ್ದು ಒಂದು ಸಾಂಗ್ ಕೂಡ ಹಾಕಿದರು. ಕೇಳ್ಕೊಂಡು ಬರ್ತಾಯಿದ್ದೆ. ಅದು ಸಾಂಗ್ ಎಲ್ಲ ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿ ಕೂಡ ಅಪ್ಲೋಡ್ ಮಾಡಿದ್ದೆ. ಹಾಕಂಗಿಲ್ಲ, ಯಾಕಂದರೆ ಕಾಪಿರೈಟ್ ಕ್ಲೈಮ್ ಆಗುತ್ತೆ, ಅದು ನಿಮ್ಮೆಲ್ರಿಗೂ ಗೊತ್ತು. ಹಾಗಾಗಿ ಸಾಂಗ್ ಎಲ್ಲ ಮ್ಯೂಟ್ ಮಾಡಿ ಬರೀ ಅದನ್ನೇ ಹಾಕ್ತಾಯಿದ್ದೀನಿ. ಇಷ್ಟೆಲ್ಲ ಕೆಲಸದ ನಡುವೆ ಒಂದು ಸಣ್ಣ ಪುಟ್ಟ ರೀಲ್ಸ್ ಮಾಡೋದ್ರಿಂದ ಏನು ತಪ್ಪು? ರೀಲ್ಸ್ ಮಾಡೋರೆಲ್ಲ ಕೆಟ್ಟೋರು, ಅಪರಾಧಿಗಳು ಅನ್ನೋ ಮನೋಭಾವದಲ್ಲಿ ನೋಡ್ತೀರಾ, ಆ ಥರ ಕಮೆಂಟ್ ಮಾಡ್ತೀರಾ, ವಯಸ್ಸಿಗೆ ತಕ್ಕಂಗೆ ನೋಡ್ಕೊ ಅಂತ ಹೇಳ್ತೀರಾ. ನೀವು ಅಂದ್ಕೊಂಡಿರೋಷ್ಟು ವಯಸ್ಸು ನನಗಾಗಿಲ್ಲ. ನನಗಿಷ್ಟೆಲ್ಲ ಕೆಲಸ ಮಾಡಿ ಸ್ಟ್ರೆಸ್ ಇದ್ದಾಗ ಸಣ್ಣ ಪುಟ್ಟ ರೀಲ್ಸ್ ಮಾಡಿದಾಗ ಸಿಗೋಂಥ ಖುಷಿನೇ ಬೇರೆ ಲೆವೆಲಲ್ಲಿರುತ್ತೆ. ಆ ಖುಷಿನ ಇಷ್ಟು ಲಕ್ಷ ಕೊಟ್ಟರೂ ಸಿಗೋಕ್ಕಾಗೋದಿಲ್ಲ. ನಾನು ನನಗೆ ಹೇಗೆ ಬೇಕೋ ನನ್ನ ಲೈಫ್ ಇರೋದು ಒಂದೇ ಲೈಫ್, ಖುಷಿ ಖುಷಿಯಿಂದ ಬಿಂದಾಸಾಗಿ ನಗ್ನಗ್ತಾ Lead ಮಾಡಬೇಕು ಅಂತ ಅಂದ್ಕೊಂಡಿರೋಳು. ನೀವೇನೇ ಅಂದರೂ, ನೀವೇನೇ ಕಮೆಂಟ್ ಮಾಡಿದ್ರು ಅದು my not bothering, I am not bothering about that. But ಆ ಕ್ಷಣಕ್ಕೆ ಒಂದು ಸ್ವಲ್ಪ ಬೇಜಾರಾಗುತ್ತೆ ನಿಜ, ಅದನ್ನು ಅಲ್ಲೇ ಮರೆತು move on, life is move on ಅಲ್ವಾ. ಹಾಗಾಗಿ ನಾನು ಮುಂದೆ ಹೋಗಬೇಕು ಅಂತ ತುಂಬ ಕನಸು ಕಟ್ಟಿದ್ದೀನಿ. ದಯವಿಟ್ಟು ಆದರೆ ಸಪೋರ್ಟ್ ಮಾಡಿ, ಎಲ್ರಿಗೂ ಅಲ್ಲ, ಕೆಲವೊಂದಷ್ಟು ಜನಕ್ಕೆ ಅಷ್ಟೇ ಅಂತ ಹೇಳ್ತಾ. ಸಾಂಗ್ ಅಂತೂ ಆಸಮಾಗಿತ್ತು, ಯಾಕಂದರೆ 80s 90s song ಅಂದರೆ ಅದ್ರ ಮೂಡ್, ಅದ್ರ ವೈಬೇ ಬೇರೆ. ಅದನ್ನು ನಾನು ಬರೀ ಬಾಯಲ್ಲಿ ಹೇಳೋಕ್ಕಾಗಲ್ಲ, ಅದು ನಿಜಕ್ಕೂ ಅದು ನಿಜ ಕೇಳಿದವ್ರಿಗೆ ಗೊತ್ತಿರುತ್ತೆ. ಸೊ ನನಗಂತೂ ತುಂಬ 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 ಖುಷಿ ಆಯಿತು. ಬೆಳಗ್ಗೆಯಿಂದ ಎಷ್ಟೇ ಸ್ಟ್ರೆಸ್ ಆಗಿದ್ದಿದ್ದೆಲ್ಲ ಎರಡು ರೀಲ್ಸ್ ಮಾಡಿದ್ರಿಂದ ಹೊರ್ಟೋಯ್ತು ಅಂದಿದ್ದಕ್ಕೆ ಇದು ವೆರಿ ಗುಡ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಸೊ ಮನೆಗೆ ಬರೋ ಅಷ್ಟರಲ್ಲಿ ಮಕ್ಕಳು ಕೂಡ ಟ್ಯೂಷನ್ನಿಂದ ಬಂದಿದ್ದ, ಅವನಿಗೂ ಅಡುಗೆ ಏನಾದರೂ ಮಾಡಲೇಬೇಕಿತ್ತು. ಮತ್ತು ನಾನು ಸಾಂಬಾರಿತ್ತು, ಸೊ ರೈಸ್ ಮುದ್ದೆ ಮಾಡೋಣ ಅಂದ್ಕೊಂಡೆ. ಆನ್ the way ಬರುವಾಗ ಮ್ಯಾಂಗೋ ಮಲೈ ಪಿಸ್ತಾ ಅದು ಒಂದು ಫ್ಲೇವರ್ದು ಹಾಫ್ kg ice cream ಕೂಡ ತೊಗೊಂಬಂದೆ. ಯಾಕಂದರೆ ವೆದರ್ ಅಷ್ಟು ಬಿಸಿ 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 ಹಾಟ್ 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 ಆಗಿದೆ. ಹಾಗಾಗಿ ತಂದು ಎಲ್ಲ ಸ್ಲೈಸ್ ಮಾಡಿ ಎಲ್ಲ ಕೂತ್ಕೊಂಡು ತಿಂದು ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿ, ಯಾಕಂದರೆ ನನಗೆ ಮತ್ತೆ ಅಡುಗೆ ಮನೆ ಬಾ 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 ಅಂತ ಕರೀತಾ ಇತ್ತು, ಅಡುಗೆ ಮಾಡಬೇಕಾಗಿತ್ತು.
ಸಾಕಾ? ಇನ್ನೊಂದೆರಡು ಮೂರು ಇಟ್ಕೋ. ಪಕ್ಕ ಕೋನು, ಈ ಕಡೆ ಮ್ಯಾಂಗೋ.
ನನ್ನ ಪಾಡಿಗೆ ನಾನು ಆ ರೈಸ್ ಮತ್ತು ಮುದ್ದೆ ಮಾಡ್ತಾಯಿದ್ದೆ. ಬೇಳೆ ಸಾಂಬಾರಿತ್ತು, ಬೇಳೆ ಬೀನ್ಸ್ ಕ್ಯಾರೆಟ್ ಸಾಂಬಾರು. ಅವರಿಬ್ರಿಗೂ ಊಟ ಕೊಡೋಣ ಅಂತ ಇವರು ಮುದ್ದೆ ಬೇಡ ರೈಸೇ ತಿಂತೀವಿ ಅಂದರು. ಇಲ್ಲಿ ನೋಡಿ, ಇಲ್ಲಿ ಸಂಡೇ ಅಂದರೆ ಈ ರೀತಿ ಇರುತ್ತೆ ನಮ್ಮ ಮನೇಲಿ. ಒಂದೇ ತಟ್ಟೆಲಿ ಇಬ್ಬರು ಹಾಕ್ಕೊಂಡು ಈ ಕಪಿಗಳು ಯಾವ ರೀತಿ ಆಡ್ತಾ ಇದ್ದಾರೆ ಅಂತ. ಸತೀಶಿನ ಬಂದಿರಲಿಲ್ಲ, ಯಾಕಂದರೆ ಅವ್ರಿಗಿನ್ನ ಊಟ ಕೊಟ್ಟಿರಲಿಲ್ಲ, ನಮ್ಮ ಮುದ್ದೆ ಕಟ್ಟಕ್ಕೆ ಇಟ್ಟಿರಲಿಲ್ಲ. ಅವ್ರು ಬಂದಮೇಲೆ ಮುದ್ದೆ ಕಟ್ಟೋದೇನು 5-10 ನಿಮಿಷದ ಕೆಲಸ ಅಂತ ಹೇಳಿ ನಾನು ಒಂದು 5-10 ನಿಮಿಷ ಕೂತಿದ್ದೆ. ಯಾಕೋ ಈ ನಡುವೆ ತುಂಬ ಕಾಲು ಪೇನ್ ಆಗ್ತಾಯಿದೆ, ಯಾಕಂತ ಗೊತ್ತಿಲ್ಲ. ಏನಾದರೂ ನನ್ನ ವ್ಯೂವರ್ಸ್ ಯಾರಾದರೂ ಮನೆ ಮದ್ದೇನಾದರೂ ಗೊತ್ತಿದ್ದರೆ ದಯವಿಟ್ಟು ನಿಮ್ಮ ಅಕ್ಕಾಗೆ, ನಿಮ್ಮ ಮನೆ ಮಗಳು ಅಂದ್ಕೊಂಡು ಒಂದು ಸಜೆಸ್ಟ್ ಮಾಡಿ. ಕಾಲು ನೋವಿಗೆ ಏನಾದರೂ ಮನೆ ಮದ್ದಿದ್ದರೆ ದಯವಿಟ್ಟು ತಿಳಿಸಿ. ಸೊ ಮನೆ ಮದ್ದು ಫಸ್ಟ್ ಟ್ರೈ ಮಾಡೋಣ ಅಂತ ನಾನು ಹಾಸ್ಪಿಟ್ಲಿಗೆಲ್ಲ ತೋರಿಸಿಲ್ಲ, ಬಟ್ ಯಾಕೋ ತುಂಬ ಈ ನಡುವೆ ಕಾಲು ಪೇನ್ ಆಗ್ತಾಯಿದೆ, ಯಾಕಂತ ಗೊತ್ತಾಗ್ತಾ ಇಲ್ಲ. ಅಂದರೆ ವಾಕ್ ಮಾಡೋದ್ರಿಂದನೋ ಏನೋ ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಕೇಳಿದಂಥದ್ದು. ನೋಡಿ, ಟೈಮು 3 ಗಂಟೆ, ಆಲ್ರೆಡಿ 3 ಗಂಟೆ. ಬಿಸಿಲು ಮಾತ್ರ ಕಣ್ಣಿಗೆ ರಾಚುತ್ತಾ ಇತ್ತು, ಈಚೆ ಮುಖ ಕೊಡೋಕ್ಕಾಗ್ತಾ ಇರಲಿಲ್ಲ. ಸೊ ಸತೀಶ್ ಕೂಡ ಬಂದರು. ಊಟ ಮಾಡಾದಮೇಲೆ ಒಂದು 5-10 ನಿಮಿಷ ರೆಸ್ಟ್ ಮಾಡಿ ಮತ್ತೆ ನನ್ನ ಕೆಲಸ ಸ್ಟಾರ್ಟ್ ಆಯಿತು. ಪೋರ್ಟಿಕೋ ಇನ್ನೂ ತೊಳ್ಕೊಂಡಿರಲಿಲ್ಲ, ಹಾಗಾಗಿ ಪೋರ್ಟಿಕೋ ಉಜ್ಜೋಣ, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಶಿವರಾತ್ರಿ ಹಬ್ಬಕ್ಕೂ ಆಗುತ್ತೆ, ನಮ್ಮ area ಬಿಸಿಲು ಮಾರಮ್ಮ ಹಬ್ಬಕ್ಕೂ ಆಗುತ್ತೆ, 2 in 1 ಆಗುತ್ತೆ ಅಂತ ಹೇಳಿ. ಈ ಹಬ್ಬ ಆಗಿದ್ದು 4-5 ಡೇಸ್ಗೆ ಶಿವರಾತ್ರಿ ಹಬ್ಬ ಬರುತ್ತೆ. ಸೊ ಹಾಗಾಗಿ ನನ್ನ ಮಗ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದ, ಅವನಿಗೆ ಟ್ಯೂಷನ್ ಇರಲಿಲ್ಲ, ಹಾಗಾಗಿ ಟ್ಯೂಷನ್ ಮಧ್ಯಾಹ್ನನೇ ಮುಗಿಸ್ಕೊಂಡು ಬಂದಿದ್ದರಿಂದ ಕಾರಣ ಸೋಪ್, ಆಯಿಲ್, ಟೈಡ್ ಎಲ್ಲ ಹಾಕ್ಕೊಂಡು ಫಸ್ಟಿಗೆ ಮ್ಯಾಟ್ ಎಲ್ಲ ತೊಳೆದು ಒಣಗಾಕೋಣ ಅಂತ. ಬಿಸಿಲು ನೋಡಿ ನೀವು, ಸಂಜೆ ಮೇ ಬಿ ಇದು 4:35 ಆಗಿದೆ.
ಅಷ್ಟರಲ್ಲೂ ಇಷ್ಟು ಬಿಸಿಲಿದೆ, ಈಚೆ ಮುಖ ಕೊಡೋಕ್ಕಾಗ್ತಾಯಿಲ್ಲ. ಎಲ್ಲ ಕೆಲಸ ಮುಗಿಸಿ ನಾನು ಮತ್ತೆ ಎಲ್ಲ ಬಟ್ಟೆ ಎಲ್ಲ ಒದ್ದೆ ಆಗಿತ್ತು. ಫ್ರೆಶ್ ಅಪ್ ಆಗಿ ಬಂದು ಈವ್ನಿಂಗ್ 7:30 8 ಗಂಟೆ ಟೈಮ್ಗೆ ಅಕ್ಕಿ ನೆನೆಸ್ತಾ ಇದ್ದೀನಿ. ಯಾಕಂದರೆ ಹಸಕ್ಕಿ ತಂಬಿಟ್ಟು ಮಾಡಬೇಕಿತ್ತು, ಹಾಗಾಗಿ ಹಸಕ್ಕಿ ತಂಬಿಟ್ಟು ಮಾಡ್ಕೊಳ್ಳೋಣ ಅಂತ ಅಕ್ಕಿ ನೆನೆಸಿದ್ದೆ ಮಧ್ಯಾಹ್ನ. ಅದನ್ನು ಒಂದು ಎಲ್ಲಾದರೂ ಸೋರ್ಲು ಹಾಕೋತಾ ಇದ್ದೀನಿ. ಒಂದು ಜಾರಾಗೆ ಸೋರ್ಲು ಹಾಕ್ಕೊಂಡು ಒಣಗಿಸ್ಕೊಳಕ್ಕೆ ಇಟ್ಕೊಳ್ಳೋಣ ಅಂತ ಒಣಗಿಸಿ ತಂದಿಟ್ಕೊಂಡಿದ್ದೆ. ನಾನು ಅಕ್ಕಿನ ಮಿಲ್ಗೆಲ್ಲ ಕೊಟ್ಟು ಪುಡಿ ಮಾಡಿಸೋದಿಲ್ಲ, ನಾನು ಮನೇಲೇ ಮಿಕ್ಸಿ ಜಾರಲ್ಲಿ ನೈಸಾಗಿ ಪುಡಿ ಮಾಡ್ಕೋತೀನಿ. ತುಂಬ ನೋಡಿ ಎಷ್ಟು ಡ್ರೈ ಡ್ರೈ ಆಗಿ ಒಣಗಿಸ್ಕೊಂಡಿದ್ದೀನಿ. ಈ ರೀತಿ ಒಣಗಿಸ್ಕೋಬೇಕು. ಹಸಕ್ಕಿ ತಂಬಿಟ್ಟು ಮಾಡೋದೇ ಬೇರೆ, ಊರಕ್ಕಿ ತಂಬಿಟ್ಟು ಮಾಡೋದೇ ಬೇರೆ. ಸೊ ನೈಸಾಗಿ ಫೈನ್ ಪೇಸ್ಟ್ ಮಾಡಿಕೊಂಡು ಅದನ್ನೆಲ್ಲ ಜರಡೀಲಿ ಒಂದ್ಸಲಿ ಒಂದ್ರಿ ಜರಡಿ ಆಡಿಕೊಂಡು ಏಲಕ್ಕಿ ಕಾಯಿ ಹಾಕ್ಕೊಂಡು ನಾನು ಮಿಕ್ಸಿ ಮಾಡಿಕೊಂಡೆ. ಯಾಕಂದರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಗಮ್ಮಂತಿರುತ್ತೆ ಅರೋಮ. ಹಾಗಾಗಿ ಎಲ್ಲ ಜರಡಿ ಮಾಡಿಕೊಂಡು ಎಲ್ಲ ಒಂದ್ರಿ ಹಿಡ್ಕೋತಾ ಇದ್ದೀನಿ. ಕಾಫಿ ಕೂಡ ಮಾಡಿದ್ದೆ, ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು. ಕಾಫಿ ಕುಡಿಯೋಕ್ಕೂ ಟೈಮ್ ಇರಲಿಲ್ಲ, ಫಸ್ಟು ತಂಬಿಟ್ಟು ಮಾಡ್ಕೊಳ್ಳೋಣ ಅಂತ. ಹಾಗಾಗಿ ಯಾಕಂದರೆ ಕಾಫಿ ಕುಡಿದ್ರೆ ಒಂಥರ ಮೈಂಡ್ ರಿಫ್ರೆಶ್ ಆಗುತ್ತೆ. ಸೊ ಬೆಲ್ಲದ ಪಾಕಕ್ಕೆ ಒಂದೆರಡು ಏಲಕ್ಕಿ ಕಾಯಿ ಕುಟ್ಟು ಹಾಕ್ಕೊಂಡಿದ್ದೆ. ಬೆಲ್ಲನ ಹಾಕಿ ಕರ್ಗಕ್ಕಿಟ್ಟಿದ್ದೆ. ಸೊ ಬೆಲ್ಲದ ಪಾಕ ಕೂಡ ಬರ್ತಾಯಿದೆ. ಆ ಟೈಮಲ್ಲಿ ನಾನು ವೈಟ್ ಆಗುತ್ತೆ ತಂಬಿಟ್ಟು ಒಂಚೂರು ಒಂದು ಹಾಫ್ ಲೋಟ ಅಷ್ಟು ಹಾಲು ಸೇರಿಸ್ಕೊಂಡೆ, ಪಾಕದ ಒಳಗಡೆನೇ ಸೇರಿಸ್ಕೊಂಡೆ. ತುಂಬ ಈ ರೀತಿ ಮಾಡಿ ನೀವು ತಂಬಿಟ್ಟು ಮಾಡಬೇಕು ಅಂತಂದರೆ, ಹಸಕ್ಕಿ ತಂಬಿಟ್ಟು ವೈಟ್ ಆಗಬೇಕು ಅಂತಂದರೆ ಸ್ವಲ್ಪ ಹಾಲು ಸೇರಿಸ್ಕೊಳ್ಳಿ. ಇದು ಒಂದು ಟಿಪ್ ಅಂತ ಅಂದ್ಕೊಳ್ಳಿ. ಸೊ ಫೈನಲಿ ತಂಬಿಟ್ಟದೆಲ್ಲ ಒಂದರೆ ಹಿಡ್ದಾಯಿತು. ಈ ಕಡೆ ಸೈಡ್ ಪಾಕನೂ ಕೂಡ ರೆಡಿ ಆಯಿತು. ನಾನಿನ್ನೂ ತಂಬಿಟ್ಟು ಕಟ್ಟೇ ಇರಲಿಲ್ಲ. ನಮ್ಮ ಮನೇಲಿ 2 ಇಲಿ ಮರಿಗಳಿದ್ದಾವೆ, 2 ಇಲಿ ಮರಿಗಳು ಸಾಕಿದ್ದೀನಿ. ಸೊ ಅವನು ಕೂಡ ಫ್ರೆಶ್ ಅಪ್ ಆಗಿ ಬಂದ. ಯಾಕಂದರೆ ಎಲ್ಲ ಪೊರಟಿಕೋ ಎಲ್ಲ ಉಜ್ಜಿ ಎಲ್ಲ ಗಲೀಜಾಗಿತ್ತಲ್ಲ, ಹಾಗಾಗಿ ಅಲ್ಲೊಂದು ಇಲಿ ಮರಿ ನಿಮಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ನನ್ನ ಪಕ್ಕ ಒಂದು ಇಲಿ ಮರಿ, ಇಲಿ ಮರಿ ಅನ್ನೋದಕ್ಕಿಂತ ಹೆಗ್ಣಗಳು ಅನ್ಬೋದೇನೋ, ಕಾಯ್ಕೊಂಡು ನಿಂತಿದೆ. ಓದ್ಕೊಳ್ಳಿ ಬರ್ಕೊಳ್ಳಿ ಅಂತ ನಾ ಕೂರಿಸ್ಬಿಟ್ಟು ಕೆಲಸ ಮಾಡೋಕ್ಕೆ ಬಂದರೆ ತಂಬಿಟ್ಟು ಬೇಕಂದರೆ ತಂಬಿಟ್ಟು. ನಾನಿನ್ನೂ ಆಲ್ರೆಡಿ ತಂಬಿಟ್ಟೆ ಮಾಡಿಲ್ಲ. ತಂಬಿಟ್ಟು ತಿನ್ನೋಕ್ಕೆ ಒಬ್ರಿಗಿಂತ ಒಬ್ಬರು ಪೈಪೋಟಿಲಿ ಬಂದು ಕಾಯ್ಕೊಂಡು ನಿಂತಿದ್ದಾರೆ. ಸೊ ಸ್ವಲ್ಪ ಪಾಕ ಬಿಸಿ ಇರುವಾಗಲೇ ಕಟ್ಟಿಟ್ಕೊಬಿಡ್ಬೇಕು, ಹಾರೋದ್ಮೇಲೆ ಗಟ್ಟಿಯಾಗಿಬಿಡುತ್ತೆ, ಕಟ್ಟೋಕ್ಕಾಗಲ್ಲ. ಹಾಗಾಗಿ ಚೂರು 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 ಪಾಕ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಷ್ಟು ನೋಡಿಕೊಂಡು, ತೀರಾ ಕಡ್ಪಾಕ ಮಾಡ್ಕೋಬಾರ್ದು. ನಾನು ಒಂದೆಳೆ ಪಾಕ ಮಾಡ್ಕೊಂಡಿದ್ದೀನಿ. ತೀರಾ ಗಟ್ಟಿ ಪಾಕ ಮಾಡಿಕೊಂಡ್ರೆ ಸುತ್ತಿಗೆ ತೊಗೊಂಡು ತಂಬಿಟ್ಟು ಹೊಡಿಬೇಕಾಗುತ್ತೆ. ನಾನು ಆ ರೀತಿ ಮಾಡ್ಕೊಂಡಿಲ್ಲ, ತೆಳುಗೆ ಪಾಕ ಮಾಡ್ಕೊಂಡಿದ್ದೀನಿ. ಸೊ ತಂಬಿಟ್ಟು ಕೂಡ ಕಟ್ಟಿ ಕಟ್ಟಿ ಇಟ್ಕೋತಾ ಇದ್ದೀನಿ. ಬೆಳಿಗ್ಗೆಗೆ ಅಂದರೆ ಎಲ್ಲ ಮತ್ತೆ ಕೆಲಸ ಆಗಲ್ಲ, ಈಗಲೇ ಮಾಡಿ ಇಟ್ಕೊಂಡ್ರೆ ಬೆಟರ್ ಆಗುತ್ತೆ. ಸೊ ಎರಡು ಮಾಡೋಂಥದ್ದು, ಎರಡು ಮಾಡಿ ಮಧ್ಯ ಹೋಲ್ ಮಾಡಿ ಸ್ವಲ್ಪ ತುಪ್ಪ ಹಾಕಿ ಬತ್ತಿ ಅಂಟಿಸೋಂಥದ್ದು, ಬತ್ತಿ ಅಂಟಿಸಿ ಮಹಾಮಂಗಳಾರತಿ ಮಾಡೋಂಥದ್ದು. ಸೊ ನಮ್ಮ ಕಡೆ ಈ ರೀತಿ ಮಾಡ್ತೀವಿ, ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ? ಹಸಕ್ಕಿ ಮಾಡ್ತೀರಾ ಅಥವಾ ಹುರಕ್ಕಿ ಮಾಡ್ತೀರಾ? ಕಮೆಂಟಲ್ಲಿ ಹೇಳಿ. ಬಿಸಿಲು ಮಾರಮ್ಮಗೆ ಒಂದು ಸ್ವಲ್ಪ ತಂಪು ಕೊಟ್ಟರೆ ಮಕ್ಕಳಿರೋ ಮನೇಲಿ ತುಂಬ ಒಳ್ಳೆಯದಾಗುತ್ತೆ ಅಂತ ಅಷ್ಟೇನೇನಿಲ್ಲ.
ನೋಡಿ ಫ್ರೆಂಡ್ಸ್, ಫೈನಲಿ ನಾನು ಮಾಡಿರೋಂಥ ತಂಬಟ್ಟು ರೆಡಿಯಾಗಿತ್ತು. ಹುರ್ಗಡ್ಲೆಯಿಂದ ಸ್ವಲ್ಪ ಡೆಕೋರೇಟ್ ಮಾಡ್ತಾ ಇದ್ದೀನಿ. ಅಸಕ್ಕಿ ತಂಬಿಟ್ಟು ನಾವೆಲ್ಲ ಈ ರೀತಿಯೇ ಮಾಡೋದು. ಸೊ ಬೆಳಗ್ಗೆ ಅಷ್ಟರಲ್ಲಿ ಸ್ವಲ್ಪ ಹಾರ್ಡ್ ಆಗಿಬಿಡುತ್ತೆ, ಕಲ್ಲಾಗ್ಬಿಡುತ್ತೆ. ಹಾಗಾಗಿ ಈಗಲೇ ಮಾಡಿಟ್ಕೊಂಡೆ. ಹೇಗಿದೆ, ಇಷ್ಟ ಆಯಿತಾ, ಚೆನ್ನಾಗಿದೆಯಾ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಹೇಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಮೇಲ್ಗಡೆ ಸ್ವಲ್ಪ ಫ್ಲವರ್ ಎಲ್ಲ ಹಾಕಿ ಡೆಕೋರೇಷನ್ ಮಾಡಬೇಕು.
ಇಷ್ಟೆಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ 9:30 ಆಗೇ ಹೋಯಿತು. ಸೊ ಏನು ಅಡುಗೆ ಮಾಡಿರಲಿಲ್ಲ, ಚಪಾತಿ ಹಿಟ್ಟು ಮಾತ್ರ ಕಲಸಿ ಇಟ್ಟಿದ್ದೆ. ಹಾಗಾಗಿ ಸತೀಶ್ ಒಂದು ರೌಂಡ್ ಹೋಗಿ ಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನಮ್ಮ circle, especially petrol bunk circle ಅಂತಲೇ ಕರಿಬೋದು ಇದನ್ನು. ಅದಕ್ಕಿಂತ ಬಿಸಿಲು ಮಾರಮ್ಮ ದೇವಸ್ಥಾನ ಸರ್ಕಲ್ ಅಂತಲೂ ಕೂಡ ಕರೀತಾರೆ. ಸೊ ಆ ಸರ್ಕಲ್ನ ಎಲ್ಲ ಲೈಟಿಂಗ್ ಅರೇಂಜ್ಮೆಂಟ್ ಒಳ್ಳೆ ದಸರಾದಲ್ಲಿ ರೆಡಿ ಮಾಡ್ತಾರಲ್ಲ, ಹಾಗಾಗಿ ಗ್ರಾಮ ದೇವತೆ ಹಬ್ಬ ಅಂದರೆ ಹಾಗೆ ಅಲ್ವಾ. ಸೊ ಎಲ್ಲ ನೀಟಾಗಿ ರೋಡ್ಗೆಲ್ಲ ಲೈಟ್ ಬಿಟ್ಟು ನೋಡೋಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚಂದ ಡೆಕೋರೇಟ್ ಮಾಡಿದರು ನಮ್ಮ area ನ. ಎಲ್ಲ ನೋಡಿಕೊಂಡು ಅಲ್ಲೇ ಲೈಟಾಗಿ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಮನೆಗೆ ಬಂದು ಮಲ್ಕೊಂಡಾಗ 10:30 11 ಗಂಟೆ. ಅರ್ಲಿ ಮಾರ್ನಿಂಗ್ ಮತ್ತೆ ಎದ್ದಿದ್ದೀನಿ 2:30ಗೆ. ಎದ್ದು ಬಾಗಿಲು ಕಸ ಗುಡಿಸಿ, ಬಾಗಿಲು ರಂಗೋಲೆ ಹಾಕಿ, ಆಫೀಸ್ ರೂಮ್ ಎಲ್ಲ ಕ್ಲೀನ್ ಮಾಡಿ, ಓ ಗಾಡ್, ನಿಜಕ್ಕೂ ಎಷ್ಟು ಸುಸ್ತಾಗುತ್ತೆ ಅಂದರೆ 2-3 ಅವರ್ಸ್ ಅಷ್ಟೇ ನಾನು ನಿದ್ದೆ ಮಾಡಿರೋಂಥದ್ದು. ಎಲ್ಲ ಕೆಲಸ ಮುಗಿಸಿ ಮನೆಗೆ ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಫ್ರೆಶ್ ಅಪ್ ಆಗಿ 6 ಗಂಟೆಗೇ ಮನೇಲಿ ವಾರ ಪೂಜೆ ಮಾಡಿದ್ದೀನಿ. ಸೊ ಎಲ್ಲ ಥರ ಹೂ ತರಿಸಿ ನೆನ್ನೆನೇ ಇಟ್ಕೊಂಡಿದ್ದೆ ಫ್ರಿಜ್ಜಲ್ಲಿ. ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಹಾಕಿ ದೇವ್ರ ಮನೆ ರೆಡಿ ಮಾಡೋಕ್ಕೆ 1 ಅವರ್ ಆಯಿತು ಗೊತ್ತಾ. ಸೊ ದೀಪಗಳೆಲ್ಲ ಅಂಟಿಸೋಕ್ಕೆ ರೆಡಿ ಮಾಡಿಕೊಂಡು ದೇವರು ನೈವೇದ್ಯಕ್ಕೆ ಹಾಲು ಕಾಯಿಸೋಣ ಅಂತ ಹಾಲು ತರಿಸಿ ಹಾಲು ಕಾಯಿಸ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ನಾನು ರೆಡಿಯಾಗಿ ದೇವ್ರ ಮನೆ ಕೆಲ್ಸಕ್ಕೆ ಹೋಗೋಷ್ಟರಲ್ಲಿ ನಾನು ಆಗಲೇ ಹೇಳ್ದಾಗೆ ನನಗೆ 6 ಗಂಟೆಗೆ ಪೂಜೆ ಆಗಿಬಿಡ್ಬೇಕು. ಸೊ ಹಾಲು ಕೂಡ ಕಾಯಿಸಿ ನೈವೇದ್ಯಕ್ಕೆ ಇಡೋಣ ಅಂತ ಹೇಳಿ ನೈವೇದ್ಯಕ್ಕೆ ಹಾಲು ಕೂಡ ಕಾಯಿಸ್ಕೊಂಡೋಗಿ ಇಟ್ಟು ಎಲ್ಲ ಥರ ಹೂವು ಹಾಕಿ ಬಾಗಿಲಿಗೆ ಹೊಸ್ಲಿಗೆ ಎಲ್ಲ ಥರ ಹೂವು ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಇನ್ನೂ ಸೂರ್ಯ ಉದಯಿಸಿರಲಿಲ್ಲ. ಸೊ ನಾನು ಪೂಜೆ ಮಾಡೋಷ್ಟರಲ್ಲಿ ಸಣ್ಣದಾಗಿ ಸ್ವಲ್ಪ ಬೆಳಕಾಯಿತು. ನನಗೆ ಈ ಟೈಮಲ್ಲಿ ಪೂಜೆ ಮಾಡಿದ್ರೇ ಮನಸ್ಸಿಗೆ ಒಂಥರ ಸಮಾಧಾನ. ಸುಮಾರು ಜನ ನೀವು ಡೈಲಿ ಹೊಸ್ಲಿಗೆಲ್ಲ ದೀಪ ಹಚ್ಚುತ್ತೀರಾ ಅಂತ ಕೇಳ್ತಾರೆ. ಎಸ್, ಅಫ್ಕೋರ್ಸ್ ನಾನು ಬೆಳಿಗ್ಗೆ ಸಂಜೆ 2 ಟೈಮು ಹೊಸ್ಲಿಗೆ ದೀಪ ಅಂಟಿಸ್ತೀನಿ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ನನಗೆ ಆ ಥರ ಅಂಟಿಸೋದ್ರಿಂದ. ಹೇಗೆ ಡೆಕೋರೇಟ್ ಮಾಡಿದ್ದೀನಿ, ಚೆನ್ನಾಗಿ ಡೆಕೋರೇಟ್ ಮಾಡಿದ್ದೀನ, ನಾನು ಮಾಡಿರೋ ರೀತಿ ನಿಮ್ಗೆ ಇಷ್ಟ ಆಯಿತಾ? ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ಕಾಯ್ತಾ ಇರ್ತೀನಿ. ನೋಡಿ, ಅರ್ಲಿ ಮಾರ್ನಿಂಗ್ ಚುಮು ಚುಮು ಸೂರ್ಯ ಕೂಡ ಉದಯಿಸ್ತಾ ಇದೆ. ನನ್ನ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸಿ ದೀಪ ಕೂಡ ಅಂಟಿಸಿ ಮಹಾಮಂಗಳಾರತಿ ಮಾಡ್ತಾಯಿದ್ದೆ. ಇದು ನನ್ನ ಮಗಳು ಮಾಡಿರೋಂಥ ವಿಡಿಯೋ. ಈ ರೀತಿ ಮಾಡಿದ್ರೆ ನನಗೆ ಸಮಾಧಾನ, ಏನೋ ಒಂಥರ ತೃಪ್ತಿ ಮನಸ್ಸಿಗೆ. ಸೊ ದೇವ್ರ ಮನೆ ರಂಗೋಲಿ ಈ ರೀತಿ ಸಿಂಪಲಾಗಿ ಹಾಕಿದ್ದೀನಿ. ಹೇಗೆ ಹಾಕಿದ್ದೀನಿ, ಹೇಗೆ ಡೆಕೋರೇಟ್ ಮಾಡಿದ್ದೀನಿ, ಇಷ್ಟ ಆದರೆ ಕಮೆಂಟಲ್ಲಿ ಹೇಳಿ, ನನಗೆ ಕಾಯ್ತಾ ಇರ್ತೀನಿ. ಸುಮಾರು ಜನ ನನಗೆ ಕೇಳ್ತಾ ಇದ್ದೀರಿ, ಸಿಸ್ ರಂಗೋಲಿ ವಿಡಿಯೋ ಮಾಡಿ ನಮಗೆ ಸಪ್ರೇಟ್ ವ್ಲಾಗಲ್ಲಿ ಹಾಕಿ ಅಂತ.
ದಯವಿಟ್ಟು ಮಾಡ್ತೀನಿ, ಚೂರು ಟೈಮ್ ಕೊಡಿ. ನಿಜಕ್ಕೂ ನನಗೆ ಫ್ರೀ ಇಲ್ಲ, ಯಾಕಂದರೆ ನನ್ನ ಕೆಲಸಗಳನ್ನ ನೀವೇ ನೋಡ್ತಾ ಇದ್ದೀರಾ. ಇದರೆಲ್ಲದ್ರ ಜೊತೆ ನನಗೆ ದೊಡ್ಡ ಟೆನ್ಷನ್ ಅಂದರೆ ಮಕ್ಕಳು ಟೆನ್ಷನ್. ಸೊ ಹಾಗಾಗಿ ನಾನು ದೇವ್ರ ಮನೇಲೆಲ್ಲ ಪೂಜೆ ಆದಮೇಲೆ ಸ್ಯಾರಿ ಎಲ್ಲ ವೇರ್ ಮಾಡಿ ಟೆಂಪಲ್ಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಇದು ನನ್ನ ಮಗಳು ಮಾಡಿರೋಂಥ ವೀಡಿಯೋ. ನನ್ನ ಮಗ 6:15ಗೆ ಟ್ಯೂಷನ್ಗೆ ಹೋದ. ಅವ್ನು ಟ್ಯೂಷನ್ಗೆ ಹೋಗೋಕ್ಕೆ ಮುಂಚೆ ಮನೇಲಿ ದೀಪ ಹಚ್ಚಿ ಅವನ ಕೈಲೂ ನಮಸ್ಕಾರ ಮಾಡಿಸಿ ಕಳಿಸಿರೋಂಥದ್ದು. ಸೊ ತಂಬಿಟ್ಟೆಲ್ಲ ಪೂಜೆ ತಟ್ಟೆಗೆ ಇಟ್ಕೊಂಡು ರೆಡಿ ಮಾಡಿಕೊಂಡು ನಾನು ಕೂಡ ರೆಡಿಯಾಗಿ ಒಂದು ಸಣ್ಣ ಸಣ್ಣ ಸೆಲ್ಫಿ ಕೂಡ ತಗೊಂಡೆ. ಸತೀಶ್ ಸ್ನಾನಕ್ಕೆ ಅಂತ ಹೋದವರು 1 ಅವರ್ ಆದರೂ ಬರಲೇ ಇಲ್ಲ. 6:30 ಮನೇಲೇ ಆಗೋಯ್ತು. ನಾನು ಬೆಳಗ್ಗೆ 2:30ಗೆ ಎದ್ದು ಇಷ್ಟೆಲ್ಲ ಕೆಲಸ ಮಾಡಿದ್ರು ವೇಸ್ಟ್ ಆಯ್ತಲ್ಲಪ್ಪ, ಅವ್ರು ಇನ್ನೂ ಬರಲಿಲ್ವಲ್ಲಪ್ಪ ಅಂತ ತುಂಬ ಬೇಜಾರಾಯ್ತು ನನಗೆ. ಅದು ನಾನು ಫೈನಲಿ 6:45 ಹೋಯ್ತು ಮನೆಯಲ್ಲೇ. ಸೊ ಬಂದರು. ಬರೋ ಅಷ್ಟರಲ್ಲಿ ನಾನು ಕೂಡ ರೆಡಿಯಾಗಿದ್ದೆ. ಫೈನಲಿ 7 ಗಂಟೆಗೆ ಟೆಂಪಲ್ ರೀಚ್ ಆದ್ವಿ. ಅರ್ಲಿ ಮಾರ್ನಿಂಗ್ 7 ಗಂಟೆಗೆ. ನಾವು 7 ಗಂಟೆಗೆ ಹೋಗಿದ್ದೀವಿ. ಅಲ್ಲಿ ಜನ ಎಷ್ಟು ರಶಲ್ಲಿ ಬಂದು ನಿಂತಿದ್ದಾರೆ, ಅವ್ರು ಎಷ್ಟು ಬೇಗ ಎದ್ದು ಬಂದಿದ್ದಾರೆ. ನಾನೇ 2:30ಗೆ ಎದ್ದಿದ್ದೀನಿ, ಇನ್ನು ಅವರೆಲ್ಲ ಎಷ್ಟೊತ್ತಿಗೆ ಎದ್ದು ಕೆಲಸ ಮಾಡಿ ಮುಗಿಸಿ ಬಂದಿದ್ದಾರೆ ನಿಜಕ್ಕೂ ನಂಗೆ ಗೊತ್ತಾಗಲಿಲ್ಲ. ನನಗೆ ಟೆನ್ಷನ್ ಆಗಿಬಿಡ್ತು, ಯಾಕಂದರೆ ಎಲ್ಲರೂ ನನ್ನೇ ಫಾಸ್ಟ್ ಸಿಸ್, ನೀವು ಇಷ್ಟು ಬೇಗ ಎದ್ದೇಳ್ತೀರಾ, ಇಷ್ಟು ಬೇಗ ಎಲ್ಲ ಕೆಲಸ ಮಾಡ್ತೀರಾ ಅಂತ ನನ್ನೇ ಕೇಳ್ತೀರಾ. ಇಲ್ಲಿ ನೋಡಿ, ಇಲ್ಲಿ ಕ್ರೌಡ್ ನೋಡಿ, ಕ್ಯೂ ನೋಡಿ ಎಸ್ಪೆಷಲಿ. ಆವಾಗ ನೀವು ಹೇಳಿ, ನಾನು 2:30ಗೆ ಎದ್ದೆಲ್ಲ ಕೆಲಸ ಮುಗಿಸಿ ಬಂದಿದ್ದೀನಿ, ಇಷ್ಟು ರಶ್ ಇದೆ. ನಾನು ಟೆಂಪಲ್ಗೆ ಎಂಟ್ರಿ ಆದಾಗ ಕರೆಕ್ಟಾಗಿ 7 ಗಂಟೆ 10 ನಿಮಿಷ, ಇಷ್ಟೊತ್ತಿಗೆ ಇಷ್ಟು ಕ್ಯೂ ಇದೆ. ಇನ್ನು 10 ಗಂಟೆ 10:30ಗೆ ಬಂದರೆ ಇನ್ನಷ್ಟು ರಶ್ ಇರುತ್ತೆ ನಮ್ಮ area ದೇವಸ್ಥಾನ. ಜನರಲಾಗಿ ಸ್ವಲ್ಪ ಥಿಂಕ್ ಮಾಡಿ. ಇವರೆಲ್ಲ ನಾನು ಅನ್ಕೋತೀನಿ ರಾತ್ರಿ ಇಡೀ ನಿದ್ದೆ ಮಾಡಿಲ್ವೇನೋ ಅಂತ. ನಿಜಕ್ಕೂ ತುಂಬ ದೊಡ್ಡ ಕ್ಯೂ ಅಲ್ಲೇ ನಿಂತಿದ್ವಿ. ಸತೀಶ್ ಅಂತೂ ಪೇಷನ್ಸಿಂದ ನಿಂತ್ಕೋತಾರೋ ಇಲ್ವೋ ಅಂತ ಡೌಟ್ ಆಗಿತ್ತು ನನಗೆ, ಯಾಕಂದರೆ ಅಷ್ಟು ಜನ ರಶ್ ಇದ್ದರು. ಸೊ ಪುಣ್ಯಾತ್ಮ ನಿಂತಿದ್ರು, ತಲೆ ಮೇಲೆಲ್ಲ ಹೊತ್ಕೊಂಡು ತಂಬಿಟ್ಟು ಆರತಿ ಎಲ್ಲ ಕಾಯ್ಕೊಂಡು ದೇವ್ರ ದರ್ಶನಕ್ಕೆ ನಿಂತಿದ್ವಿ. ಅಷ್ಟರಲ್ಲಿ ಸತೀಶ್ನ ಯಾರೋ ಐಡೆಂಟಿಫೈ ಮಾಡಿ ಪೊಲೀಸ್ ಕೂಡ ನೋಡಿಕೊಂಡು, ಏನು ಸರ್ ಇಲ್ಲಿ ನಿಂತ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು. ನಾವು 20 ರುಪೀಸ್ ಟಿಕೆಟ್ ತೊಗೊಂಡಿದ್ವಿ, ಬಟ್ ಆದರೂ ಅಷ್ಟು ಕ್ರೌಡ್ ಇತ್ತು. ಸೊ ಇಲ್ಲ ಬನ್ನಿ ಬಿಡಿಸ್ಕೊಡ್ತೀನಿ ಮುಂದೆಯಿಂದನೇ ಅಂತ ಕರೆದ್ರು. ಇಲ್ಲ ಇಲ್ಲ ನಾನು ಟಿಕೆಟ್ ತೊಗೊಂಡಿದ್ದೀನಿ, ಅರ್ಚನೆ ಟಿಕೆಟ್, ನಾವು ಇಲ್ಲಿಂದನೇ ಹೋಗ್ತೀವಿ. 20 ರುಪೀಸ್ ಟಿಕೆಟ್ ಸ್ಪೆಷಲ್ ಎಂಟ್ರೆನ್ಸಲ್ಲೇ ನಾವು ನಿಂತಿದ್ದಿದ್ದು, ಇಲ್ಲಿಂದನೇ ಹೋಗ್ತೀವಿ ಅಂತ ಹೇಳ್ಕೊಂಡು, ಯಾಕಂದರೆ ಅರ್ಧ ದಾರಿ ಮೂವ್ ಆಗಿದ್ವಲ್ಲ ಹಾಗಾಗಿ. ಸೊ ಪರವಾಗಿಲ್ಲ ಅಂದ್ಬಿಟ್ಟು ನೋಡಿ ನೋಡಿ ಎಷ್ಟು ಕ್ಯೂ ಇದೆ ಅಂತ ನೋಡಿ ಫ್ರೆಂಡ್ಸ್. ನಿಜಕ್ಕೂ ಅಮ್ಮನ ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಅಮ್ಮನ ದರ್ಶನ ಭಾಗ್ಯ ನಿಮಗೂ ಕೂಡ ಆಗಲಿ. ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಕಷ್ಟಪಟ್ಟು ಗರ್ಭಗುಡಿಯಿಂದ ಕ್ಲಿಕ್ ಮಾಡಿ ಬಂದಿದ್ದೀನಿ. ಅವರು ಸತೀಶ್ ಫ್ರೆಂಡ್ ಕೂಡ ನಮಗೆ ಒಳಗಡೆ ಎಂಟ್ರಿ ಕೂಡ ಕೊಡಿಸಿದ್ರು. ಸೊ ಹಾಗಾಗಿ ಫೋಟೋ ತಕ್ಕೊಳಕ್ಕಾಯಿತು. 5-10 ನಿಮಿಷದ ದರ್ಶನಕ್ಕೆ 1 ಅವರ್ ನಿಂತಿದ್ವಿ. ನಿಜಕ್ಕೂ ಸೋ ಬ್ಲೆಸ್ಡ್ ಅಂತ ಹೇಳ್ಬೋದು. ಆ ತಾಯಿ ಬಿಸಿಲು ಮಾರಮ್ಮ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ ಹಾಯಿಸ್ಕೊಟ್ಟು ಕಾಪಾಡಲಿ. ಹೂವಿನ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಸೊ ಮುಂದೆಗಡೆ ಕಾರ್ವಿಂಗ್ ಕೂಡ ತುಂಬ ಚೆನ್ನಾಗಿತ್ತು. ರಾತ್ರಿ 12:30 ತನಕ ಉತ್ಸವ ನಡೆಯುತ್ತೆ, ದೇವ್ರ ಮೆರವಣಿಗೆ ನಡೆಯುತ್ತೆ. ಸೊ ಅರ್ಲಿ ಮಾರ್ನಿಂಗ್ ಹೋಗಿ ತಂಪು ತೋರಿ ದೇವ್ರಿಗೆ ತಂಬಿಟ್ಟು ಆರತಿ ಮಾಡ್ಕೊಂಡು ಬಂದರೆ ಮನಸ್ಸಿಗೆ ಸಮಾಧಾನ. ಸೊ ಹಾಗಾಗಿ ಸಣ್ಣ ಪುಟ್ಟ ಫೋಟೋ, ಸಣ್ಣ ಪುಟ್ಟ ಸೆಲ್ಫಿ ಕೂಡ ತೊಗೊಂಡ್ವಿ. ನನಗೊಂದು ಬೇಜಾರಾಗ್ತಿದ್ದು ಅಂದರೆ ನನ್ನ ಮಗ ಬರೋಕ್ಕಾಗಲಿಲ್ವಲ್ಲಪ್ಪ ಅಂತ. ಅವನಿಗೆ ಟ್ಯೂಷನ್ ಇತ್ತು. ಸೊ ಹಾಗಾಗಿ first exam is the most important ಅಲ್ವಾ? ನನ್ನ ಮಕ್ಳಿಗೆ ಒಳ್ಳೆ ಮಾಡು. ನಾವು ಎಷ್ಟೇ ಕಷ್ಟಪಟ್ಟು ಓದಿಸಿದ್ರು ಬರ್ಸಿದ್ರು ಅವ್ರಿಗೂ ಒಂದು ಸ್ವಲ್ಪ ಬರಿಬೇಕು ಅನ್ನೋದು ಒಂದು ಹಠ ಛಲ ಇರಬೇಕು. ಸುಮಾರು ಜನ ಮಕ್ಳಿಗೋಸ್ಕರ ಇಷ್ಟು ಕಷ್ಟಪಡ್ತೀರಾ, ನಿಮ್ಮ ಮಕ್ಕಳು ಹೇಗೆ ಓದ್ತಿದ್ದಾರೆ ಅಂತ ಕೇಳಿದ್ರಿ. ಅವರು ಓದ್ತಾ ಇದ್ದಾರೆ, ಅವ್ರ ಎಫರ್ಟ್ ಅವರು ಹಾಕ್ತಾ ಇದ್ದಾರೆ. ಈ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಎಷ್ಟೇ ಎಫರ್ಟ್ ಹಾಕಿ ಎಷ್ಟೇ ಕಷ್ಟಪಟ್ರೂ ಒಂದು ಮರಕ್ಕಿಂತ ಮರ ದೊಡ್ಡದಿದ್ದೇ ಇರುತ್ತೆ. ಹಾಗಾಗಿ ಒಂದು ಮಕ್ಳಿಗಿಂತ ಒಂದು ಮಕ್ಕಳು ಶಾರ್ಪ್ ಇರ್ತಾರೆ, ಬ್ರಿಲಿಯಂಟ್ ಇರ್ತಾರೆ. ನಾನು ಯಾವತ್ತೂ ಅವ್ರಿಗೆ ನೀವು ಕ್ಲಾಸ್ಗೆ ಫಸ್ಟ್ ಬರಬೇಕು, ಬರಲೇಬೇಕು ಅಂತ ಯಾವತ್ತೂ ನಾನು ಡಿಮ್ಯಾಂಡ್ ಮಾಡಿಲ್ಲ, ನಾನು ಮಾಡೋದು ಇಲ್ಲ. ಸೊ ಎಲ್ಲ ಅವ್ರ ಕೈಲಾದಷ್ಟು ಅವ್ರು ಏನು ತಿಳ್ಕೊತಾರೆ ಅದನ್ನು ತಿಳ್ಕೊಂಡು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮಾಡಲಿ ಅಂತಲೇ ನಾನು. ಬಟ್ ನನ್ನ ಎಫರ್ಟ್ ನಾನು ಹಾಕ್ತೀನಿ. ಜಾತ್ರೆ ಎಲ್ಲ ಒಂದು 10:30 11 ಗಂಟೆ ಹಂಗೆ ಸ್ಟಾರ್ಟ್ ಆಗುತ್ತೆ. ಬಲೂನ್ ಕಟ್ಟೋರು ಎಲ್ಲ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲ ನೋಡಿಕೊಂಡು ಮತ್ತೆ ನಾವು ಬರ್ತಾಯಿದ್ವಿ. ಇವತ್ತು ಒಂಥರ ಖುಷಿ ಅಂದರೆ ನನ್ನ ಫೇವ್ರೇಟ್ ಸುಪ್ರಭಾತ ಕೂಡ ಬರ್ತಾಯಿತ್ತು. ಸೊ ನನಗಂತೂ ಸೊ ಬ್ಲೆಸ್ಸೆಡ್ ಡೇ ಅಂತಲೇ ಕರಿಬೋದು. ನಾನು ಬರೋ ಅಷ್ಟರಲ್ಲಿ ಮನೆಗೆ ನನ್ನ ಮಗ ಕೂಡ ಬಂದಿದ್ದ. ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ನಮ್ಮನ್ನ ರೋಡಲ್ಲಿ ನೋಡ್ತಾ ನೋಡ್ತಾ, ಮಮ್ಮಿ ನನ್ನನ್ನು ಯಾಕೆ ಬಿಟ್ಟೋದೆ ಮಮ್ಮಿ, ನಾನು ಬರ್ತಿದ್ನಲ್ಲ ಮಮ್ಮಿ ಅಂತ. ಅದು ಒಂದು ಬೇಜಾರಾಯ್ತು ನನಗೆ, ಟ್ಯೂಷನ್ ಇತ್ತಲ್ವಾ ಅಂತ ಹೇಳಿದೆ. ಸೊ ಹಾಗಾಗಿ ಬೇಗ ಬೇಗ ಮನೆಗೆ ಬಂದು ಹರಿ ಬರೀಲಿ, ಯಾಕಂದರೆ ನಾನು ಇನ್ನೂ ಬ್ರೇಕ್ಫಾಸ್ಟ್ ಏನೂ ಪ್ರಿಪೇರ್ ಮಾಡಿರಲಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಟೋಗಿದ್ದೆ. ಬಂದ ತಕ್ಷಣ ಸ್ವಲ್ಪ ವೆಜ್ ಪಲಾವ್ ಮಾಡಿಬಿಡೋಣ ಅಂತ ಹೇಳಿ ವೆಜ್ ಪಲಾವ್ ಮತ್ತು ಸ್ವಲ್ಪ ಖೀರ್ ಮಾಡಿದಂಥದ್ದು. ಸಿಂಪಲ್ಲಾಗಿ ಎಲ್ಲರೂ ಮಾಡೇ ಮಾಡ್ತೀವಿ. ಸೊ ಸ್ವಲ್ಪ ಕಪ್ಪಿಗೆಲ್ಲ ಹಾಕ್ತಾಯಿದ್ದೀನಿ. ಅವರಿಬ್ರಿಗೂ ತುಂಬ ಹೊಟ್ಟೆ ಹಶೂತಾ ಇತ್ತು, ಯಾಕಂದರೆ ಬೇಗ ಎದ್ದಿದ್ರಲ್ವ. ಹಾಗಾಗಿ ಅವರಿಬ್ರಿಗೂ ಪ್ಲೇಟ್ಗೆ ಹಾಕಿ ಸ್ವಲ್ಪ ಖೀರ್ ಜೊತೆ ಸರ್ವ್ ಮಾಡಿ ಕೊಟ್ಟೆ, ಹಾಲು ಕೂಡ ಕಾಯಿಸ್ಕೊಟ್ಟೆ. ನಾನು ಒಂದು ಲೋಟ ನೀರು ಕೂಡ ಕುಡ್ದಿರಲಿಲ್ಲ, ನನಗೂ ತುಂಬ ಹಶ್ವಾಗ್ತಾಯಿತ್ತು. ಬಟ್ ನಾವೆಷ್ಟೇ ಕೆಲಸ ಮಾಡಿದ್ರೂ, ನಾವೆಷ್ಟೇ ಹಶ್ವಾದ್ರೂ, ನಾವು ಯಾವ ಟೈಮಿಗೆ ತಿಂಡಿ ತಿನ್ನಬೇಕೋ ಆ ಟೈಮ್ಗೆ ತಿಂಡಿ ತಿನ್ನೋಕ್ಕಾಗೋದು. ಮಾಡಿದ್ವಿ ಅಂತ ಅಂದ್ಬಿಟ್ಟು ಬೇಗ ತಿನ್ನೋಕ್ಕೂ ಆಗೋದಿಲ್ಲ ನಮ್ಮ ಮನೆಗಳಲ್ಲಿ, ಯಾಕಂದರೆ ಅಷ್ಟು ಕೆಲಸ ಇರುತ್ತೆ. ಏನಕ್ಕೆ ಏನಾಯಿತು ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ.
ಟೆಂಪಲ್ಗೆಲ್ಲ ಹೋಗಿ ಬಂದಾದಮೇಲೆ ತಿಂಡಿ ಮಾಡಿದಾಗ 8:30, ಅವರೆಲ್ಲ ತಿಂಡಿ ತಿಂದಾಗ 9 ಗಂಟೆ ಆಗಿತ್ತು. ಈಗ ಟೈಮ್ ಬಂದು 11:30, 11:45. ಸೊ ನಾನು ಇವಾಗ ತಿಂಡಿ ತಿಂತಾಯಿದ್ದೀನಿ. ಹಬ್ಬದ ದಿನವೂ ನಮಗೆ ಫ್ರೀ ಇಲ್ಲ, ಯಾಕಂದರೆ ಇವರಿಗೆ ಮಧ್ಯಾಹ್ನ 2 ಗಂಟೆಗೆ ಎಕ್ಸಾಮ್ ಇದೆ, 1:30ಗೆ ವ್ಯಾನ್ ಬರುತ್ತೆ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಬರೆಸ್ತಾ ಕುತ್ಕೊಂಡ್ಬಿಟ್ಟೆ. ಇನ್ನೇನೋ 12 ಗಂಟೆ ಇವಾಗ ತಿಂಡಿ ತಿಂತಾಯಿದ್ದೀನಿ. ಬನ್ನಿ ನಮ್ಮನೆ ವೆಜ್ ಪಲಾವ್ ತಿನ್ನೋಣ. ತಿಂಡಿ ತಿಂದ್ಬಿಟ್ಟು ಈಗ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಸುಮಾರು ಜನ ಏನು ಸಿಸ್ ಅಡುಗೆ ಶ್ವೇತಾ ಅಡುಗೆ ಮನೆ ಅಂತ ಚಾನಲ್ ನೇಮ್ ಇಟ್ಕೊಂಡಿದ್ದೀರಾ, ಒಂದು ರೆಸಿಪಿನೂ ತೋರಿಸ್ತಾ ಇಲ್ಲ, ಬರೀ vlog ಹಾಕ್ತಾ ಇದ್ದೀರಾ ಅಂತ. ದಯವಿಟ್ಟು ಬೇಜಾರಾಗಬೇಡಿ. ನಾನು ಮಾಡಿದ್ದೇ ಮಾಡಿ ತೋರ್ಸೋಕ್ಕೆ ನನಗೆ ಬೇಜಾರು. ಹಾಗಾಗಿ ನಾನು ಡೈಲಿ vlog ಹಾಕ್ತಾಯಿದ್ದೀನಿ. ಇದರೆಲ್ಲಾದ್ರೂ ಕೆಲಸದ ಜೊತೆಗೆ ಅವರಿಗೆ ಎಕ್ಸಾಮ್ ಕೂಡ ಇದೆ. ಓದಿಸ್ತಾ ಕೂತ್ಕೊಂಡೆ. ಟೈಮು 12:30 ಅಂತೀರಾ, ಏನು ಅವ್ರು ಇನ್ನೂ ಸ್ಕೂಲ್ಗೆ ಹೋಗಿಲ್ವಾ ಅಂತ, ಎಕ್ಸಾಮ್ ಎಕ್ಸಾಮ್ ಅಂತೀರಾ ಹೋಗಿಲ್ವಾ ಅಂತ. ಸೆಕೆಂಡ್ PUC centre ನಮ್ಮ ಸ್ಕೂಲ್ ಆಗಿರೋದ್ರಿಂದ ಅರ್ಲಿ ಮಾರ್ನಿಂಗ್ ದೊಡ್ಡ ಮಕ್ಳಿಗಿರುತ್ತೆ, ಸಂಜೆ ಅಂದರೆ 2 ಗಂಟೆಗೆ ಸಣ್ಣ ಮಕ್ಳಿಗಿರುತ್ತೆ. 2 ಗಂಟೆ ಉರಿ ಬಿಸಿಲಲ್ಲಿ ಎಕ್ಸಾಮ್ ಇಟ್ಟಿದ್ದಾರೆ. ನನಗಂತೂ ತುಂಬ ಬೇಜಾರು, ಸಿಟ್ಟು ಕೂಡ ಬಂತು. ಯಾಕಂದರೆ ಅಷ್ಟು ಉರಿ ಮಧ್ಯಾಹ್ನ ಅವ್ರು ಮಲ್ಕೊಳ್ಳೋ ಮೂಡ್ ಬಂದ್ಬಿಡುತ್ತೆ, ಅವ್ರು ಏನು ಹೋಗಿ ಏನು ಬರೀತಾರೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಏನೂ ಮಾಡೋಕ್ಕಾಗಲ್ಲ, ಅವ್ರು ಹೇಳ್ದಂಗೆ ನಾವು ಕೇಳಬೇಕು. ತಿಂಡಿ ತಿಂದ್ಬಿಟ್ಟು 5 ನಿಮಿಷ ಫ್ರೀಯಾಗಿ ಕೂತ್ಕೊಳ್ಳೋಕ್ಕೂ ಆಗಲಿಲ್ಲ. ಇವರಿಗೆ ಪೇಪರ್ ಥರ ನಾನು ಪ್ರಿಪೇರ್ ಮಾಡಿದ್ದೆ, ಅದನ್ನು ಬರೆಸ್ತಾ ಇದ್ದೆ. ನನ್ನ ಮಗಳಿಗೆ ಇವತ್ತು ಇತ್ತು, ನನ್ನ ಮಗನಿಗಿರಲಿಲ್ಲ, ಅವನಿಗೆ ಊರಲ್ಲಿತ್ತು. ಹಾಗಾಗಿ ಅವಳಿಗೆ ಸ್ವಲ್ಪ ರೈಟಿಂಗ್ ಎಕ್ಸಾಮ್ ಕೊಡೋಣ ಅಂತ ಹೇಳಿ ನಾನು ಕೊಡ್ತಾಯಿದ್ದೀನಿ. ಅದ್ರ ಜೊತೆ ಅವನದು ಕಿತಾಪತಿ, ನನಗಿದೆ ನಿನಗಿಲ್ಲ ನನಗಿದೆ ಅನ್ನೋ ಥರ ಅವನು ರೇಗಿಸ್ತಾ ಇದ್ದ.
Saved on man.
Stored is called files.
Store is called file. Folder. And folder are like black cover and
ಕಡ್ಡಿ ನೋಡು, ಅವಳು ಬರೀತಾ ಇರುವಾಗ ನೀನೇನು ಅವಳ ಮುಂದೆ ಬಂದು ತಿನ್ನೋದು? ಹೋಗ ಆ ಕಡೆ,
R G R O P O
ಹೋಗ ಆ ಕಡೆ. ಟೈಮ್ ನೋಡಲ್ಲಿ, ಎಷ್ಟೊತ್ತಿಗೆ ಎಕ್ಸಾಮ್ ಇರೋದು? ಎಕ್ಸಾಮ್ ಎಷ್ಟೊತ್ತಿಗೆ?
ಯಾರಿಗೆ ಎಕ್ಸಾಮ್ ಅಂತ ಇವತ್ತು?
ಓ ಇಲ್ವಾ?
ಯಾವ್ದು ಇವತ್ತು? And called
ಹೋಗು ನೀನು, ಅವಳಿಗೆ exam ಐತೆ ತಾನೆ, ಹೋಗು ನೀನು.
sub
ಏ ಬಾಯ್ ಬಿಟ್ಟು ಹೇಳ್ಕೊಂಡು ಬರೀ ನೀನು.
folder.
Group ಆದ್ಮೇಲೆ ಏನು ಬರ್ದಿದ್ಯಾ?
And of and called SUB
filed of folder ಎಲ್ಲಿ? Group of filed and folder.
File and
Write a short note on computer.
ಅಷ್ಟರಲ್ಲಿ 1:15 ಆಗೋಯ್ತು. ಯಾಕಂದರೆ 1:30ಗೆ ಕರೆಕ್ಟಾಗಿ ವ್ಯಾನ್ ಬರುತ್ತೆ. ಅವರಪ್ಪ ಎಳ್ನೀರು ಕೂಡ ತೊಗೊಂಬಂದರು. ದೊಡ್ಡ ದೊಡ್ಡದು ಎಳ್ನೀರು 2-3 ಎಲ್ಲ ಕೆಳಗಡೆ ಎಲ್ಲ ಚೆಲ್ತಾಯಿದ್ರು. ಅವಳಿಗೆ ಫುಲ್ ಕುಡಿಯೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಅವಳು ಸ್ವಲ್ಪ ನಾನು ಸ್ವಲ್ಪ ಶೇರ್ ಮಾಡ್ಕೊಂಡು ಕುಡಿದ್ವಿ. ಈ ಬೇಸಿಗೆಗೆ ದಯವಿಟ್ಟು ಹೈಡ್ರೇಟ್ ಆಗಿರಿ, ಎಳ್ನೀರು ಕುಡೀರಿ, ಚೆನ್ನಾಗಿ ನೀರು ಕುಡೀರಿ.
ತಂಪು ಪಾನೀಯಗಳನ್ನ ಕುಡೀರಿ, ಹೆಲ್ತ್ಗೆ ಒಳ್ಳೆಯದು. ಯಾವುದೇ ಆ್ಯಡೆಡ್ ಶುಗರ್ ಈ ಥರದ್ದೆಲ್ಲ ಹಾಕಿರೋ ಅಂಥದ್ದು ಬಿಟ್ಟು ನಮ್ಮ ಎಳನೀರು ಅದನ್ನು ಕುಡೀರಿ. ಇವಾಗಂತೂ ಎಳ್ನೀರು ರೇಟು ಕೂಡ ಒಂದಕ್ಕೆ 50, 45 ಈ ಥರ ವೆರೈಟಿಯಾಗಿ ಕೂಡ ಆಗಿದೆ. ಸೊ ಒಬ್ಬೊಬ್ಬರು ಎರಡೆರಡು ಎರಡೆರಡು ಚೊಂಬು ಎಳ್ನೀರು ಕುಡ್ದಿದ್ದೀವಿ ಇವತ್ತು. ಎಳ್ನೀರು ಕುಡಿದು ಸ್ವಲ್ಪ ಕಾಯಿ ಗಂಜಿ ತಿಂದು ಅಷ್ಟರಲ್ಲಿ ಆವಾಗಲೇ ಎಷ್ಟು ಬೇಗ ಟೈಮ್ ಆಯ್ತಪ್ಪ ಅಂತ ಅನ್ನಿಸ್ತಾ ಇತ್ತು. ಸೊ ಸ್ವಲ್ಪ ನಾನು ಅಡುಗೆ ಕೂಡ ಮಾಡಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗಿ ಬೆಂಡೆಕಾಯಿ ಪಲ್ಯ, ಬೇಳೆ ತರಕಾರಿ ಸಾಂಬಾರು ಮಾಡೋಣ ಅಂತ. ಯಾಕಂದರೆ ಬೆಳಿಗ್ಗೆ ಖೀರು ಮಾಡಿದ್ದೆ, ಹಾಗಾಗಿ ರೈಸು ಕೂಡ ಮಾಡಿದೆ. ಅವರಿಬ್ಬರು ಊಟ ಮಾಡಿಕೊಂಡು ಒಂದೂವರೆ ಅಷ್ಟರಲ್ಲಿ ವ್ಯಾನ್ ಕೂಡ ಬಂತು ನೋಡಿ. ಸೊ ವ್ಯಾನ್ ಹತ್ಕೊಂಡು ಇಬ್ಬರೂ ಬೇಗ ಬೇಗ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಸ್ಕೂಲ್ಗೆ ಹೊರಟಿದಂಥದ್ದು. ಆ ಉರಿ ಬಿಸಿಲಲ್ಲಿ ನಾನು ಇಟ್ಟಿರೋ ಹೂ ಕೂಡ ಒಣಗೋಗಿದೆ. ಈ ಮಕ್ಕಳಿಗೆ ಈ ಮಧ್ಯಾಹ್ನ ಎಕ್ಸಾಮ್ ಇಟ್ಕೊಂಡಿದ್ದಾರೆ. ತುಂಬ ಬೇಜಾರಾಯಿತು ನನಗೆ ಆ್ಯಕ್ಚುಲಿ. ಸೊ ಇವರೆಲ್ಲ ಹೊರಟ ಮೇಲೆ ನಾವು ಕೂಡ ನಮ್ಮ ಮನೇಲಿ ಯಾವುದೇ ಹಬ್ಬ ಹರಿದಿನ ಆದರೂ ಸತೀಶ್ಗೆ ಮುದ್ದೆ ಇರಲೇಬೇಕು. ನಮ್ಮ ಮನೇಲಿ ಯಾರಾದರೂ ಊಟಕ್ಕೆ ಇದ್ದೇ ಇರ್ತಾರೆ. ನಮ್ಮ ತರಕಾರಿ ಹುಡುಗ ಕೂಡ ಊಟಕ್ಕೆ ಬಂದ, ಅವ್ರಿಗೆಲ್ಲ ಬಿಸಿ ಮುದ್ದೆ ಮತ್ತು ಬೇಳೆ ಸಾಂಬಾರು, ಬೆಂಡೆಕಾಯಿ ಪಲ್ಯ ಊಟಕ್ಕೆ ಹಾಕ್ಕೊಟ್ಟೆ. ನನಗೆ ಯಾಕೋ ಸ್ವಲ್ಪ ಎಳ್ನೀರು ಕುಡ್ದಿದ್ರಿಂದ ಹೊಟ್ಟೆ ತುಂಬ್ದಂಗಿತ್ತು, ಹಾಗಾಗಿ ಸ್ವಲ್ಪ ರೈಸ್ ಸಾಂಬಾರು ಪಲ್ಯ ತಿಂದೆ. ಸೊ ಇದಾಗಿತ್ತು ಇವತ್ತಿನ complete day vlog. Thank you for watching, keep supporting me. ಇದೇ ರೀತಿ ಸಪೋರ್ಟ್ ಮಾಡಿ. ಯಾವ ಥರ ವೀಡಿಯೋ ಬೇಕೋ ಕಮೆಂಟಲ್ಲಿ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Tata, bye bye, see you.